ತಾಯಿಗಿನ್ನ ಮಿಗಿಲಾದ ದೇವರಿಲ್ಲ, ತಾಯಿ ಎದೆಯಾಲುಗಿನ್ನ ಮಿಗಿಲಾದ ಔಷಧಿ ಇಲ್ಲ. ಈಗಿನ ಹೆಣ್ಮಕ್ಳು ತಾಯಿ ಎದೆ ಹಾಲು ಕೊಟ್ಬಿಟ್ರೆ ಆ ಅಮ್ಮಂದು ಸೌಂದರ್ಯ ಹಾಳಾಗ್ಬಿಡುತ್ತಂತೆ. ಎದೆ ಹಾಲು ಬರುತ್ತೆ, ಬರ್ಲಿಲ್ವಾ? ಮನೆ ಮದ್ದು ಹೇಳ್ಕೊಡ್ತೀನಿ, ಮಾಡ್ಕೊಳ್ಳಿ. ನಮಸ್ಕಾರ ಪ್ರೀತಿಯ ವೀಕ್ಷಕರು ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Thank you. ಇವತ್ತು ತಾಯಿಗಿನ್ನ ಮಿಗಿಲಾದ ದೇವರಿಲ್ಲ, ತಾಯಿ ಎದೆಯಾಲುಗಿನ್ನ ಮಿಗಿಲಾದ ಔಷಧಿ ಇಲ್ಲ. ಯಾಕಂದ್ರೆ ಈಗಿನ ಹೆಣ್ಮಕ್ಳು ತಾಯಿ ಎದೆ ಹಾಲು ಕೊಟ್ಬಿಟ್ರೆ ಆ ಅಮ್ಮಂದು ಸೌಂದರ್ಯ ಹಾಳಾಗ್ಬಿಡುತ್ತಂತೆ. ಯಾಕೆ ಐಶ್ವರ್ಯ ರಾಯ್ ಕೊಡ್ತಾ ಇಲ್ವಾ? ಆ ಅಮ್ಮ ಐಶ್ವರ್ಯ ಸೌಂದರ್ಯ ಹಾಳಾಗ್ಬಿಡ್ತಾ, ಚೆನ್ನಾಗಿಲ್ವಾ? ಹಳೆ ಹೆಣ್ಮಕ್ಳು ಬೇಡ. ನಮ್ಮ ತಾಯಿ, ತಾಯಿಗೆ ಒಂಬತ್ತು ಜನ ಮಕ್ಕಳು, ಅವರು ಎದೆ ಹಾಲು ಉಣಿಸಿಲ್ವಾ? ನಾವೆಲ್ಲ ಗಟ್ಟಿ ಇಲ್ವಾ? ಚೆನ್ನಾಗಿಲ್ವಾ? ಎದೆ ಹಾಲು ಉಣಿಸಿದ್ರೆ ಮಕ್ಕಳು ಆರೋಗ್ಯವಾಗಿರ್ತಾರೆ, ಲೆಕ್ಕ ಹಾಕೊಳ್ಳಿ. ನೀವು ಹೋಗ್ಬಿಟ್ಟು ಅದೇನೋ ಕೊಡ್ತಿರಲ್ಲ ಪೌಡ್ರುಗಳು, ಪೌಡ್ರಾಗೆ ಬಂದ್ಬಿಡ್ತಾನೆ, ಕೊನೆಗೆ ಪೌಡ್ರ್ ಹಾಕೊಂತಾನೆ ಲಾಸ್ಟಲ್ಲಿ ಅಂತ ಹೇಳಿ ಪೌಡ್ರೆಲ್ಲ ಮಾಡ್ಕೊಂಡ್ಬಿಡ್ತಾನೆ. ಅರ್ಥ ಆಯ್ತಾ? ಪೌಡ್ರ್ ಬೇಡ, ಎದೆ ಹಾಲು ಬರುತ್ತೆ. ಬರ್ಲಿಲ್ವಾ? ಮನೆ ಮದ್ದು ಹೇಳ್ಕೊಡ್ತೀನಿ, ಮಾಡ್ಕೊಳ್ಳಿ. ಖರ್ಜೂರ ಇದೆಯಲ್ಲ, ಹಸಿ ಖರ್ಜೂರ, ಆ ಖರ್ಜೂರ ತಗೊಳ್ಳಿ, ಬೆಳ್ಳುಳ್ಳಿ ಸುಡ್ರಿ, ಬೆಳ್ಳುಳ್ಳಿನ ಸುಡಬೇಕು, ಒಂದು ಅಥವಾ ಎರಡು ಸುಡ್ರಿ. ಖರ್ಜೂರದ ಒಳಗಡೆ ಖರ್ಜೂರದ ಒಳಗಡೆ ಮಡಗ್ರಿ, ಚೆನ್ನಾಗಿ ಅಗದ್ ತಿನ್ರಿ. ಬೆಳಿಗ್ಗೆ ಮಧ್ಯಾಹ್ನ ಸಂಜೆ ಮೂರೊತ್ತು ತಿನ್ರಿ, ಏನೂ ಆಗಲ್ಲ, ವಿಷ ಅಲ್ಲ ಅದು. ಅಗದ್ ತಿನ್ರಿ. ತಾಯಿನ ಎದೆ ಹಾಲು ಹೆಂಗ್ ಬರುತ್ತೆ ಗೊತ್ತಾ? ಸೂಪರಾಗಿ ಬರುತ್ತೆ. ಮಗುಗೆ ಹಾಲು ಉಣಿಸಿ. ಎದೆ ಹಾಲು ಕೊಡ್ತಾ ಇದ್ರೆ ತಾಯಿನೂ ಆರೋಗ್ಯವಾಗಿರ್ತಾಳೆ, ಜ್ಞಾಪಕ ಇಟ್ಕೊಳ್ಳಿ. ತಪ್ಪು ತಿಳುವಳಿಕೆ ಕೆಲವು ಜನ, ಎದೆ ಹಾಲು ಕೊಟ್ರೆ ನನ್ನ ಆರೋಗ್ಯ ಸೌಂದರ್ಯ ಹೋಗ್ಬಿಡುತ್ತಂತೆ. ಇಲ್ಲ, ಸುಳ್ಳು. ಎದೆ ಹಾಲು ಕೊಟ್ಟಷ್ಟು ಅವಳು ಸೌಂದರ್ಯ ಚೆನ್ನಾಗಿರುತ್ತೆ, ಅವಳು ಆರೋಗ್ಯದಲ್ಲಿ ಸೂಪರ್ ಸ್ಟಾರ್ ರಜನಿಕಾಂತ್ ತಂಗಿ ತರ ಬಂದ್ಬಿಡ್ತಾಳೆ, ಲೆಕ್ಕ ಹಾಕೊಳ್ಳಿ. ಅದಕ್ಕೆ ತಾಯಿ ಎದೆ ಹಾಲಿಗಿನ್ನ ಮಿಗಿಲಾದ ಔಷಧಿ ಇಲ್ಲ. ದಯವಿಟ್ಟು ತಾಯಿ ಎದೆ ಹಾಲನ್ನ ಮಗುವಿಗೆ ಮೀಸಲಿಡಿ. ಖಂಡಿತವಾಗ್ಲೂ ಮಗು ಚೆನ್ನಾಗಿರುತ್ತೆ, ತಾಯಿನೂ ಚೆನ್ನಾಗಿರುತ್ತೆ. ಈ ವಿಡಿಯೋವನ್ನ ದಯವಿಟ್ಟು ಹತ್ತಾರು ಜನಕ್ಕೆ ಶೇರ್ ಮಾಡಿ. ಇದು ಮುಖ್ಯವಾದ ವಿಡಿಯೋ. ತಾಯಿ ಎದೆ ಹಾಲು ಉಣಿಸ್ತೇನೆ ಬಚ್ಚಿಟ್ಕೊಂಡು ಹೋಯ್ತಾರಲ್ಲ ಅಂತ ಹೆಣ್ಮಕ್ಳಿಗೆ ಅದ್ಭುತವಾದ ಈ ಮನೆ ಮದ್ದು ಹೇಳ್ಕೊಟ್ಟಿದ್ದೀನಿ. ಇದನ್ನ ತಿಂದು ಎದೆ ಹಾಲನ್ನ ಚೆನ್ನಾಗಿ ಇನ್ಕ್ರೀಸ್ ಮಾಡಿಕೊಂಡು ಆ ಮಗುನು ಚೆನ್ನಾಗಿ ಬೆಳೆಸಿ ಅಂತ ಹೇಳ್ತಾ, ಇಲ್ಲಿ ತನಕ ವಿಡಿಯೋವನ್ನು ವೀಕ್ಷಣೆ ಮಾಡಿದ್ರೆ ಅದ್ರ ಜೊತೆಗೆ ದಯವಿಟ್ಟು ಲೈಕ್ ಮಾಡಿ. ಲೈಕ್ ಮಾಡಿದ್ರೆ ಹತ್ತಾರು ಜನಕ್ಕೆ ಹೋಗುತ್ತೆ. ಯಾರು ಗೊತ್ತಿಲ್ಲ ಅಂಥವ್ರಿಗೆ ಶೇರ್ ಮಾಡಿ, ಹತ್ತಾರು ಜನಕ್ಕೆ ಹೋಗ್ಲಿ. ಎಷ್ಟೋ ಜನಕ್ಕೆ ಗೊತ್ತಿರಲ್ಲ ಪಾಪ.
ಅಲ್ವಾ? ಹಂಗಾಗಿ ಶೇರ್ ಮಾಡಿ ಹೇಳ್ತಾ ಇಲ್ಲಿ ತನಕ ನಮ್ಮ ವಿಡಿಯೋವನ್ನು ವೀಕ್ಷಣೆ ಮಾಡಿದ್ದಕ್ಕೆ ಅನಂತ ಅನಂತ ಧನ್ಯವಾದಗಳು. ನಮಸ್ಕಾರ. ಪ್ರೀತಿ ಹರಡಲಿ, ಎಲ್ಲರೂ ಬಾಳಲಿ. Thank you.